My dear friends, today we are meditating on Psalm 91:1.
ನನ್ನ ಪ್ರಿಯ ಸ್ನೇಹಿತರೇ, ಇಂದು ಕೀರ್ತನೆ 91:1 ನಾವು ಧ್ಯಾನ ಮಾಡಲಿದ್ದೇವೆ.
He who dwells in the shelter of the Most High will abide in the shadow of the Almighty.
ಪರಾತ್ಪರನ ಮರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು.
Yes, my dear friends, we might have heard this verse many times,
ಅನೇಕ ಸಾರಿ ನನ್ನ ಸ್ನೇಹಿತರೇ, ಈ ವಾಕ್ಯವನ್ನು ನಾವು ಕೇಳಿರಬಹುದು,
but today we are going to see the power that it holds.
ಆದರೆ ಅದರಲ್ಲಿರುವ ಶಕ್ತಿಯನ್ನು ನಾವು ಇಂದು ನೋಡಲಿದ್ದೇವೆ.
Today you may say that in my work I'm being so honest and I'm doing everything with integrity.
ನನ್ನ ಕೆಲಸದಲ್ಲಿ ನಾನು ಪ್ರಾಮಾಣಿಕತೆಯನ್ನು ತೋರಿಸುತ್ತಿದ್ದೇನೆ ಎಂದು ನೀವು ಇಂದು ಹೇಳಬಹುದು.
Or in your school, you may say that I want to be honest and I don't want to do the things that my friends are doing for fun.
ಅಥವಾ ನಿಮ್ಮ ಶಾಲೆಯಲ್ಲಿ ನಿಮ್ಮ ಸ್ನೇಹಿತರಾಗಿ ಹಾಸ್ಯ ಮಾಡುವುದಿಲ್ಲ, ನಾನು ಪ್ರಾಮಾಣಿಕವಾಗಿರುತ್ತೇನೆ ಎಂದು ಹೇಳಬಹುದು.
Maybe you're being tempted to follow in their worldly footsteps.
ಈ ಲೋಕದ ಪದ್ಧತಿಗಳನ್ನು ಹಿಂಬಾಲಿಸುವುದಕ್ಕಾಗಿ ನೀವು ಶೋಧನೆಗೆ ಒಳಗಾಗಬಹುದು.
Maybe to lie, to cheat, or to go in the easy way,
ಮೋಸ ಮತ್ತು ಸುಳ್ಳನ್ನು ಹೇಳುವುದು ಅದು ಒಂದು ಸರಳ ಮಾರ್ಗವಾಗಿದೆ.
or to do things that are wrong in the eyes of God.
ಅಥವಾ ದೇವರ ದೃಷ್ಟಿಯಲ್ಲಿ ತಪ್ಪಾಗಿರುವ ಕಾರ್ಯಗಳು.
Even in your business, you may have lots of opportunities to take the easy route and come up.
ನಿಮ್ಮ ವ್ಯಾಪಾರದಲ್ಲಿಯೂ ಕೂಡ ಸರಳವಾದ ಮಾರ್ಗದಿಂದ ನೀವು ಮೇಲೆ ಬರುವುದಕ್ಕೆ ಅನೇಕ ದಾರಿಗಳಿರಬಹುದು.
Maybe it's dealing with bribery or dealing with money. You may want to, it may be so tempting to cheat your way and come up.
ಲಂಚ ಮತ್ತು ಹಣದೊಂದಿಗಿನ ನಿಮ್ಮ ವ್ಯವಹಾರದೊಂದಿಗೆ ನೀವು ಸರಳ ಮಾರ್ಗ ಹುಡುಕಿ ಮೇಲೆ ಬರುವುದಕ್ಕೆ ಪ್ರಯತ್ನಿಸುತ್ತಿರಬಹುದು.
Maybe your peers may say, just do it, nobody will know.
ಯಾರು ನೋಡುವುದಿಲ್ಲ, ಅದನ್ನು ಮಾಡು ಎಂದು ನಿಮ್ಮ ಜೊತೆಗಿರುವವರು ಹೇಳಬಹುದು.
But you may say, no, it is wrong in the eyes of God, so I will cling on to Him and do what is right.
ಆದರೆ ನೀವು ದೇವರ ದೃಷ್ಟಿಯಲ್ಲಿ ಅದು ತಪ್ಪಾಗಿದೆ, ನಾನು ಹಾಗೆ ಮಾಡುವುದಿಲ್ಲ ಎಂದು ಹೇಳಬಹುದು.
Because of this, in your work, at your school, at your college, at your business, you may feel like something is devouring you.
ಈ ಕಾರಣದಿಂದ ನಿಮ್ಮ ಕೆಲಸದಲ್ಲಿ, ಶಾಲೆಯಲ್ಲಿ, ಕಾಲೇಜಲ್ಲಿ ಅಥವಾ ವ್ಯವಹಾರದಲ್ಲಿ ಗಲಿಬಿಲಿ ಅನುಭವಿಸುತ್ತಿರಬಹುದು.
Maybe you feel stuck. Maybe you're not able to come up. Maybe you're feeling pressured. You're being humiliated.
ನೀವು ಬಹಳ ಒತ್ತಡಕ್ಕೆ ಒಳಗಾಗಿ, ಬಹಳ ಅವಮಾನಕ್ಕೆ ಒಳಗಾಗಿ ಮೇಲಕ್ಕೆ ಬರದಂತೆ ಇರಬಹುದು.
Daniel was facing the same thing as we see in the Bible.
ಸತ್ಯವೇದದಲ್ಲಿ ನಾವು ನೋಡುವ ಹಾಗೆ ದಾನಿಯೇಲನು ಅಂತಹ ಪರಿಸ್ಥಿತಿಯ ಮೂಲಕ ಹಾದು ಹೋದನು.
He was put in the lion's den because he was worshipping God.
ದೇವರನ್ನು ಆರಾಧನೆ ಮಾಡುವುದಕ್ಕಾಗಿ ಸಿಂಹದ ಗವಿಯಲ್ಲಿ ಹಾಕಲ್ಪಟ್ಟನು.
He was doing what was right in the eyes of God.
ದೇವರ ದೃಷ್ಟಿಯಲ್ಲಿ ಏನು ಸರಿಯಾಗಿತ್ತೋ ಅದನ್ನೇ ಮಾಡುತ್ತಿದ್ದನು.
And the people of the place put him in the lion's den.
ಆ ಸ್ಥಳದಲ್ಲಿರುವ ಜನರು ಸಿಂಹದ ಗವಿಗೆ ಅವನನ್ನು ತೆಗೆದುಕೊಂಡು ಹೋದರು.
But even then, he did not budge.
ಅಂತಹ ಸಮಯದಲ್ಲಿ ಕೂಡ ಅವನು ಚಿಂತೆ ಮಾಡಲಿಲ್ಲ.
He hid himself in the shelter of the Most High.
ಸರ್ವಶಕ್ತನ ಆಶ್ರಯದಲ್ಲಿ ಅವನು ಮರೆಯಾಗಿದ್ದನು.
God himself came and protected him
ಸ್ವತಃ ದೇವರೇ ಬಂದು ಅವನನ್ನು ಕಾಪಾಡಿದರು.
and shut the mouth of the lions.
ಸಿಂಹದ ಬಾಯಿಯನ್ನು ಮುಚ್ಚಿದನು.
Yes, my dear friends, even in your workplace, even in your school or your classroom, God will do the same thing.
ನಿಮ್ಮ ತರಗತಿ ಅಥವಾ ನಿಮ್ಮ ಶಾಲೆಯಲ್ಲಿ ಅಥವಾ ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲಿಯೂ ಕೂಡ ದೇವರು ಅದನ್ನೇ ಮಾಡುವನು.
God will rise you up
ದೇವರು ನಿಮ್ಮನ್ನು ಮೇಲೆತ್ತುವನು.
and people will see that.
ಜನರು ಅದನ್ನು ನೋಡುವರು.
God will do a miracle around you
ನಿಮ್ಮಲ್ಲಿ ಕರ್ತನು ಅದ್ಭುತವನ್ನು ಮಾಡುವನು.
and they will know that God is with you.
ದೇವರು ನಿಮ್ಮೊಂದಿಗಿದ್ದಾನೆ ಎಂದು ನೀವು ತಿಳಿದುಕೊಳ್ಳುವಿರಿ.
And when Daniel came out,
ದಾನಿಯೇಲನು ಹೊರಗೆ ಬಂದಾಗ
he was raised to a high position.
ಉನ್ನತ ಸ್ಥಾನಕ್ಕೆ ಏರಿಸಲ್ಪಟ್ಟನು.
That's what we see in Psalm 27:5.
ಅದನ್ನು ಕೀರ್ತನೆ 27:5 ನೋಡುತ್ತೇವೆ.
For in the day of trouble, he will keep me safe in his dwelling. He will hide me in the shelter of his sacred tent and set me high upon a rock.
ಅಪಾಯ ಕಾಲದಲ್ಲಿ ಆತನು ನನ್ನನ್ನು ಗುಪ್ತ ಸ್ಥಳದಲ್ಲಿ ಅಡಗಿಸುವನು. ತನ್ನ ಗುಡಾರವೆಂಬ ಆಶ್ರಯ ಸ್ಥಾನದಲ್ಲಿ ನನ್ನನ್ನು ಭದ್ರಪಡಿಸುವನು. ಪರ್ವತಾಗ್ರದಲ್ಲಿ ನನ್ನನ್ನು ಇರಿಸುವನು.
Everyone saw how the king lifted Daniel up high.
ಹೇಗೆ ದಾನಿಯೇಲನನ್ನು ರಾಜನು ಮೇಲೆತ್ತಿದನು ಎಂದು ಎಲ್ಲರೂ ನೋಡಿದರು.
He was placed in a high position.
ಆತನು ಉನ್ನತ ಹುದ್ದೆಗೆ ಏರಿದನು.
Even in the same way, when you are in the day of trouble,
ಅದೇ ರೀತಿಯಾಗಿ ನೀವು ಕೂಡ ಅಪಾಯದ ಪರಿಸ್ಥಿತಿಗಳನ್ನು ಎದುರಿಸುವಾಗ
God will protect you and keep you safe in his dwelling.
ಆತನೇ ಕಾಪಾಡಿ ತನ್ನ ಪ್ರಸನ್ನತೆಯಲ್ಲಿ ಸುರಕ್ಷಿತವಾಗಿರಿಸುವನು.
He himself will come and cover you
ನಿಮ್ಮನ್ನು ಮರೆ ಮಾಡುವುದಕ್ಕಾಗಿ ಸ್ವತಃ ಬರುವನು.
and hide you under his wings.
ಆತನ ರೆಕ್ಕೆಯ ಮರೆಯಲ್ಲಿ ಅಡಗಿಸುವನು.
And he will lift you up
ನಿಮ್ಮನ್ನು ಮೇಲೆತ್ತುವನು.
so that all your peers can see how high you've gone.
ನೀವು ಎತ್ತರಕ್ಕೆ ಹೋದದ್ದನ್ನು ನಿಮ್ಮ ಸ್ನೇಹಿತರು ಅಥವಾ ಜೊತೆಗಿರುವವರು ನೋಡುವರು.
So don't worry, my dear friends.
ನನ್ನ ಪ್ರಿಯ ಸ್ನೇಹಿತರೆ, ಅದಕ್ಕಾಗಿ ಚಿಂತೆ ಮಾಡಬೇಡಿ.
God is hiding you in his shadow.
ಆದರೆ ದೇವರು ತನ್ನ ನೆರಳಿನಲ್ಲಿ ನಿಮ್ಮನ್ನು ಇಟ್ಟಿದ್ದಾರೆ.
So be of good cheer.
ಅದಕ್ಕಾಗಿ ಧೈರ್ಯವಾಗಿರಿ.
He will set you up high upon a rock.
ಆತನು ಬಂಡೆಯ ಮೇಲೆ ನಿಮ್ಮನ್ನು ನಿಲ್ಲಿಸುವನು.
Shall we pray?
ಪ್ರಾರ್ಥನೆ ಮಾಡೋಣವೇ?
Lord, thank you for this promise that you've given today.
ಕರ್ತನೆ, ಇಂದು ಕೊಡಲ್ಪಟ್ಟ ವಾಗ್ದಾನಕ್ಕಾಗಿ ವಂದಿಸುತ್ತೇವೆ.
Even in their workplace, even in their home, even in their classroom, Lord, I pray that you will hide them under your wings
ಅವರ ಮನೆ, ಕೆಲಸದ ಸ್ಥಳದಲ್ಲಿ ಅಥವಾ ತರಗತಿಯಲ್ಲಿ ನಿನ್ನ ರೆಕ್ಕೆಯ ಮರೆಯಲ್ಲಿ ಅವರನ್ನು ಮರೆಮಾಡು.
so that no evil will touch them.
ಆ ರೀತಿಯಿಂದ ಯಾವ ಕೆಟ್ಟತನ ಅವರನ್ನು ಮುಟ್ಟುವುದಿಲ್ಲ.
No temptation will touch them.
ಯಾವ ಶೋಧನೆ ಅವರನ್ನು ಮುಟ್ಟುವುದಿಲ್ಲ.
As they live a life of integrity,
ಅವರು ಪ್ರಾಮಾಣಿಕರಾಗಿ ಜೀವಿಸುವಾಗ
I pray that you will raise them up,
ಅವರನ್ನು ಮೇಲೆತ್ತಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ.
shutting all the mouths of the lions that are in front of them.
ಅವರ ಮುಂದೆ ಇರುವ ಎಲ್ಲ ಸಿಂಹದ ಬಾಯಿಯನ್ನು ಕಟ್ಟಿಹಾಕು.
And let people see how much you've lifted them up
ಎಷ್ಟಾಗಿ ನೀನು ಅವರನ್ನು ಮೇಲೆತ್ತಿದ್ದೀ ಎಂದು ಜನರು ನೋಡಲಿ.
and know that they are in the shelter of the Most High.
ಅವರು ಪರಾತ್ಪರನ ಮರೆಯಲ್ಲಿ ಇದ್ದಾರೆಂದು ತಿಳಿದುಕೊಳ್ಳಲಿ.
Thank you for this promise.
ಈ ವಾಗ್ದಾನಕ್ಕಾಗಿ ವಂದನೆ.
We receive it in the name of Jesus.
ಯೇಸುವಿನ ನಾಮದಲ್ಲಿ ನಾವು ಹೊಂದಿಕೊಳ್ಳುತ್ತೇವೆ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.